ದುರಾಸೆ ಬೇಡ, ದ್ವೇಷವನ್ನು ಸಾಧಿಸಬೇಡ, ಇತರರ ಏಳಿಗೆ ಕಂಡು ಅಸೂಯೆ ಪಡಬೇಡ. ಇವುಗಳಿಂದ ನೋವುಗಳೇ ಹೊರತು ಸಂತೋಷ ಎಂದೂ ಸಿಗುವುದಿಲ್ಲ. ಒಂದು ದಿನದ ಸಾವಿಗೆ ಜೀವನ ಪೂರ್ತಿ ಬದುಕಲೇಬೇಕು ನಿಜ, ಆದರೆ ಒಲಿದು ಬಂದ ಬದುಕನ್ನ ಆನಂದದಿಂದ ಬದುಕಿಬಿಡಿ. ಏಕೆಂದರೆ ಇನ್ನೊಂದು ಹುಟ್ಟಿಗೆ ಎಷ್ಟು ಜನ್ಮ ಕಾಯಬೇಕೋ ಗೊತ್ತಿಲ್ಲ. ನಮ್ಮ ಜೀವನ ಸರಿ ಇಲ್ಲ ಅಂತ ಯಾವತ್ತೂ ತಿಳಿಯಬೇಡ, ಏಕೆಂದರೆ ನಮ್ಮ ಸಮಯ ಕೆಟ್ಟದಾಗಿದೆಯೇ ಹೊರತು ಜೀವನವಲ್ಲ. ಕಣ್ಣೀರು ಭರಿಸುವ ಕಷ್ಟಗಳು ನಮಗೆ ಬೇಕು, ಆಗಲೇ ಆ ಕಣ್ಣೀರನ್ನ ಒರೆಸುವ ಕೈಗಳು ಯಾವುವೆಂದು ನಮಗೆ ತಿಳಿಯುವುದು. ಸಂತೋಷದಲ್ಲಿದ್ದಾಗ ಜೊತೆಯಾಗುವ 100 ಜನಕ್ಕಿಂತ ನೋವಿನಲ್ಲಿ ಜೊತೆಯಾಗುವ ಒಂದು ಮನಸ್ಸೇ ಶ್ರೇಷ್ಠ. ಜ್ಞಾನ ಎಂಬ ಅಗ್ನಿಯು ಎಲ್ಲ ಕರ್ಮಗಳನ್ನ ಬೂದಿ ಮಾಡುತ್ತದೆ. ಆಗಿ ಹೋದ ಕ್ಷಣಗಳ ಬಗ್ಗೆ ಚಿಂತಿಸಬೇಡಿ, ಅದು ಕಣ್ಣೀರು ತರುತ್ತದೆ. ಮುಂದೆ ಆಗುವ ಕ್ಷಣಗಳ ಬಗ್ಗೆ ಚಿಂತಿಸಬೇಡಿ, ಅದು ಗಾಬರಿ ತರುತ್ತದೆ. ಇಂದಿನ ಕ್ಷಣಗಳನ್ನು ಖುಷಿಯಿಂದ ಸ್ವೀಕರಿಸಿ, ಅದು ಉಲ್ಲಾಸ ತರುತ್ತದೆ. ಜೀವನದಲ್ಲಿ ಯಾರಿಗೆ ಯಾರೂ ಶಾಶ್ವತವಲ್ಲ. ಇವತ್ತು ಬಂದವರು ನಾಳೆ ಹೋಗುತ್ತಾರೆ, ನಾಳೆ ಬರುವ ಹೊಸಬರು ನಾಡಿದ್ದು ಮರೆತು ದೂರವಾಗುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮಾಹಿತಿಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.